ನಮಸ್ಕಾರ ಸ್ನೇಹಿತರೆ, congress ಪಕ್ಷ ಲೋಕಸಭಾ ಚುನಾವಣೆಯ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದು ಒಟ್ಟು ಇಪ್ಪತ್ತೈದು ಗ್ಯಾರಂಟಿಗಳಿವೆ. ಇದರಲ್ಲಿ ಮಹತ್ವದ್ದೇನೆಂದರೆ ನಿತ್ಯವೂ ಶ್ರಮಪಟ್ಟು ದುಡಿಯುವ ಶ್ರಮಿಕರಿಗೆ ದಿನಕ್ಕೆ ಕನಿಷ್ಠ ನಾನೂರು ರೂಪಾಯಿ ಸಂಬಳ ದೊರೆಯುವಂತೆ ಮಾಡುವ ಶ್ರಮಿಕ ನ್ಯಾಯ ಗ್ಯಾರಂಟಿ. ನಮ್ಮ ದೇಶವನ್ನ ನಿಜವಾಗಿಯೂ ಕಟ್ತಾ ಇರುವವರು ದುಡಿಯುವ ವರ್ಗದ ಜನ. ಆದ್ರೆ ಅವರಿಗೆ ಇವತ್ತು ಇಷ್ಟು ವೇತನ ಸಿಗಬಹುದು ಎಂಬ ಗ್ಯಾರಂಟಿ ಇಲ್ಲ. ಬೆಲೆ ಏರಿಕೆಯ ಈ ದುರ್ದಿನಗಳಲ್ಲಿ ಎಷ್ಟು ಹಣ ಸಿಗ್ತಾ ಇದೆ ಎಂಬ ಯಾವ ಗ್ಯಾರಂಟಿಯೂ ಇಲ್ಲದೆ ದುಡಿದು ಬೆವರು ಹರಿಸಬೇಕಾದ ಪರಿಸ್ಥಿತಿ ಇವರದ್ದು. ಇದನ್ನ ಗಮನಿಸಿಯೇ congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ಶ್ರಮಿಕರಿಗೆ ಕನಿಷ್ಠ ನಾನೂರು ರೂಪಾಯಿ ದೊರೆಯುವಂತೆ ಮಾಡುವ ಗ್ಯಾರಂಟಿಯನ್ನ ನೀಡಿದೆ. ಉದ್ಯೋಗ ಖಾತ್ರಿಯ ದಿನದ ಕೂಲಿಯನ್ನ ನಾನೂರು ರೂಪಾಯಿಗಳಿಗೆ ಹೆಚ್ಚಿಸಲಾಗುತ್ತೆ. ಅಲ್ಲದೆ ನಗರ ಉದ್ಯೋಗ ಯೋಜನೆಯಡಿಯಲ್ಲಿ ನಗರದಲ್ಲಿ ವಾಸಿಸುವಂತಹ ಬಡವರಿಗೂ ಕೆಲಸದ ಗ್ಯಾರಂಟಿಯನ್ನ ನೀಡಲಾಗಿದೆ. ದೇಶದ ಗ್ರಾಮೀಣ ಭಾಗದಲ್ಲಿರುವ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ನೀಡಿ ಬಡತನವನ್ನ ನಿರ್ಮೂಲನೆ ಮಾಡಬೇಕೆಂಬ ಉದ್ದೇಶದಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ congress ಸರ್ಕಾರ ರೂಪಿಸಿದಂತಹ ಮಹತ್ವದ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಉದ್ಯೋಗ ಖಾತ್ರಿ ಯೋಜನೆ ಎಂದೇ ದೇಶದೆಲ್ಲೆಡೆ ಪ್ರಸಿದ್ಧವಾಗಿರುವಂತಹ ಈ ಯೋಜನೆ ವಿಶ್ವದಲ್ಲೇ ಅತಿದೊಡ್ಡ ಉದ್ಯೋಗ ಯೋಜನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಮೋದಿ ಸರ್ಕಾರದಿಂದ ಈ ಯೋಜನೆಯ ದಿಕ್ಕು ತಪ್ಪಿಸುವ ಕೆಲಸವೂ ನಡೆಯುತ್ತಲೇ ಬಂದಿದೆ. ಸದ್ಯ ಈ ಯೋಜನೆಯಡಿಯಲ್ಲಿ ವರ್ಷಕ್ಕೆ ನೂರು ದಿನ ಉಚಿತವಾಗಿ ಉದ್ಯೋಗ ನೀಡಲು ಅವಕಾಶವಿದ್ದು, ಕರ್ನಾಟಕದಲ್ಲಿ ಕನಿಷ್ಠ ಮುನ್ನೂರ ಹದಿನೈದು ರೂಪಾಯಿ ವೇತನವನ್ನ ಪಡಿತಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ನೀಡಲಾಗ್ತಾ ಇರುವಂತಹ ಈ ವೇತನ ಇನ್ನೂ ಕಡಿಮೆ ಇದೆ. ಹರಿಯಾಣದಲ್ಲಂತೂ ಇನ್ನೂರ ಎಂಬತ್ನಾಲ್ಕು ರೂಪಾಯಿಯನ್ನ ನೀಡಲಾಗ್ತಾ ಇದೆ. ಈ ಕನಿಷ್ಠ ವೇತನವನ್ನ ನಾನೂರು ರೂಪಾಯಿಗಳಿಗೆ ಹೆಚ್ಚಿಸುವಂತಹ ಗ್ಯಾರಂಟಿ ಈಗ ಕಾಂಗ್ರೆಸ್ನದ್ದು. ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಜೀವ ವಿಮೆ ಮತ್ತು ಅಪಘಾತ ವಿಮೆ, ಸರ್ಕಾರದ ಕೆಲಸಗಳಲ್ಲಿ ಗುತ್ತಿಗೆ ಆಧಾರದ ಉದ್ಯೋಗದ ಸ್ಥಗಿತ, ಎಲ್ಲರಿಗೂ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಆರೋಗ್ಯ ರಕ್ಷಣೆ, ಇದು ಕಾಂಗ್ರೆಸ್ನ ಈ ಬಾರಿಯ ಗ್ಯಾರಂಟಿ. ಉದ್ಯೋಗ ಖಾತ್ರಿಯಂತಹ ಯೋಜನೆ ರೂಪಿಸಿ ಗ್ರಾಮೀಣ ಭಾಗದ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಿದ congress ಸದಾ ದುಡಿಯುವವರ, ಶ್ರಮಿಕರ ಪರ. ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ congress ಅನ್ನ ಅಧಿಕಾರಕ್ಕೆ ತರೋಣ. ಇದಕ್ಕಾಗಿ ಮತ ಕೇಂದ್ರದಲ್ಲಿ ಹಸ್ತದ ಗುರುತಿಗೆ ಬಟನ್ ಒತ್ತೋಣ.